ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂತದ್ದು. ನಾಳೆ ಮೊದಲ ಹಂತದ ಚುನಾವಣೆಯಲ್ಲಿ ಮತದಾನ ನಡೀತಾ ಇರುವಂತದ್ದು. ಈ ಗ್ರಾಮ ಪಂಚಾಯಿತಿ ಚುನಾವಣೆಯ ಸಂದರ್ಭದಲ್ಲಿ ಸಾಕಷ್ಟು ಕುತೂಹಲ, ಆಶ್ಚರ್ಯ, ಅಚ್ಚರಿಗಳೆಲ್ಲವೂ ಕೂಡ ಕಾಣಸಿಗ್ತಾ ಇದಾವೆ. ಒಂದೊಂದೇ ಸ್ಟೋರಿಗಳು ಗೊತ್ತಾಗ್ತಾ ಇರುವಂತದ್ದು. ಏಳು ದಶಕಗಳಿಂದ ಈ ಒಂದು ಗ್ರಾಮ ಇದೆ, ಆ ಗ್ರಾಮದಲ್ಲಿ ಚುನಾವಣೆನೇ ನಡೆದಿಲ್ಲ. ಈ ಗ್ರಾಮದಲ್ಲಿ ಎಲ್ಲಾ ಸದಸ್ಯರು ಕೂಡ ಅವಿರೋಧವಾಗಿ ಆಯ್ಕೆ ಆಗ್ತಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಈ ಗ್ರಾಮದಲ್ಲಿ ಅವಿರೋಧ ಆಯ್ಕೆ, ಸ್ವಾತಂತ್ರ್ಯ ಸಿಕ್ಕಿದಾಗಿನಿಂದಲೂ ಕೂಡ ಅವಿರೋಧ ಆಯ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಆ ಗ್ರಾಮದವರಿಗೆ ಸಲ್ಯೂಟ್ ಹೊಡಿಬೇಕು. ಯಾಕೆಂದ್ರೆ ಎಲ್ಲಾ ಗ್ರಾಮಗಳಲ್ಲೂ ಗ್ರಾಮ ಪಂಚಾಯತಿ ಚುನಾವಣೆ ಅಂದ್ರೆ ಕಿತ್ತಾಡ್ಕೊಂಡು ಗುದ್ದಾಡ್ಕೊಂಡು ಆ ಅಣ್ತಮ್ಮಂದ್ರೆ ಬೇರೆ ಹಾಕೊಂಡು ಸಂಬಂಧಿಕರೆಲ್ಲ ಡಿವೈಡ್ ಆಗೋಗ್ಬಿಟ್ಟಿರ್ತಾರೆ. ಆದ್ರೆ ಇಲ್ಲಿ ಮಾತ್ರ ತುಂಬಾ ಸ್ಪೆಷಲ್. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ Bagewadi ಗ್ರಾಮ ಇದು. ಒಟ್ಟು ಒಂಬತ್ತು ವಾರ್ಡ್ಗಳ ಸದಸ್ಯರು ಕೂಡ ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಪಡುವಂತ ವಿಚಾರಣೆ. ಆ ಗ್ರಾಮದಲ್ಲಿ ಇರುವಂತ ಒಗ್ಗಟ್ಟನ್ನ ಮೆಚ್ಚಲೇಬೇಕು. ಎಪ್ಪತ್ತು ವರ್ಷಗಳಿಂದ ಈ ಗ್ರಾಮದಲ್ಲಿ ಚುನಾವಣೆನೇ ಆಗಿಲ್ಲ, ಗ್ರಾಮ ಪಂಚಾಯತಿ ಚುನಾವಣೆ.
ಬೆಲ್ಲದ Bagewadi ಗ್ರಾಮ, ಇದ್ರ ಜೊತೆಗಿರ್ತಕ್ಕಂಥ ಮಜರೆ ಕಡಟ್ಟಿ ಗ್ರಾಮ ಅಥವಾ ಚೌಕಿ, ಈ ಮೂರುಗಳು ಕೂಡಿ ಬಂತಕ್ಕಂಥ ಒಂಬತ್ತು ವಾರ್ಡ್ಗಳು. ಒಂಬತ್ತು ವಾರ್ಡ್ನಿಂದ ಮೂವತ್ತ್ಮೂರು ಜನ ಸದಸ್ಯರಿದ್ದು, ಎಲ್ಲ ಮೂವತ್ತ್ಮೂರು ಜನ ಸದಸ್ಯರು ಈ ಒಂದು ದಿವಸ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಅನಿಸ್ತಾ ಇದೆ. ಇದಕ್ಕೆ ಕೇವಲ ಗ್ರಾಮದಲ್ಲಿ ಗ್ರಾಮದೇವರ ಆಶೀರ್ವಾದ, ಜೊತೆಗೆ ಹಿರಿಯರ ಆಶೀರ್ವಾದ ಮತ್ತು ಎಲ್ಲ ಸಮಾಜದ ಒಂದು ಸಹಕಾರದೊಂದಿಗೆ ಅವಿರೋಧ ಮಾಡಲಿಕ್ಕೆ ಶಕ್ಯ ಆಗಿದೆ ಅನ್ನೋದು.
ನಮ್ಮಲ್ಲಿ ಗುರು ಹಿರಿಯರ ಆಶೀರ್ವಾದ, ಉಮೇಶ್ ಸಾವ್ಕಾರ, ರಮೇಶ್ ಸಾವ್ಕಾರ ಆಶೀರ್ವಾದದಿಂದ ರೀ ನಮ್ಮಲ್ಲಿ ಎಲ್ಲ ಕಾಯಂ ಅನ್ಅಪೋಸ್ ಆಗೈತಿ. ಇವ್ರ ಫಾದರ್ ಇದ್ದಾಗೂ ಅನ್ಅಪೋಸ್ ಆಗಿದಾವೆ ರೀ. ಅವರಾದ್ರೂ ರಾಜಕೀಯ ಇದು ಮಾಡ್ತಾರೆ ರೀ. ಆದ ನಂತರ ಅವ್ರ ತಿ ಇದಾದ ನಂತರ ಉಮೇಶ್ ಸಾವ್ಕಾರ, ರಮೇಶ್ ಸಾವ್ಕಾರ ಎಲ್ಲ ರಾಜಕೀಯ ಮಾಡಿ ಅನ್ಅಪೋಸ್ ಮಾಡ್ತಾರೆ ರೀ. ಏನೇ ಕುಂದು ಕೊರತೆಗಳು ಇದ್ರೂ ನಮಗೆ ಸಾಲ್ವ್ ಮಾಡಿ ಅವ್ರು ಇದು ಮಾಡ್ತಾರೆ.
ಬೆಳಗಾವಿಯಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಶಿಕ್ಷಕರ ಅಶಿಸ್ತು, ಕೋವಿಡ್ ನಿಯಮ ಗಾಳಿಗೆ ತೂರಿದ್ದಾರೆ ಚುನಾವಣಾ ಸಿಬ್ಬಂದಿ. ಮಾಸ್ಕ್ ಧರಿಸದೆ ಚುನಾವಣಾ ಕಾರ್ಯದಲ್ಲಿ ಶಿಕ್ಷಕರು ಭಾಗಿಯಾಗಿರುವಂತದ್ದು. ಬೆಳಗಾವಿಯ ಗ್ರಾಮ ಪಂಚಾಯತಿ ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿ ಆ ಒಂದು ಚುನಾವಣೆಯ ಸಂದರ್ಭದಲ್ಲಿ ತೊಡಕೊಳ್ತಾರಲ್ಲ, ಆ ಶಿಕ್ಷಕರು ಅಶಿಸ್ತನ್ನ ತೋರಿಸಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಯಾವುದೇ ಚುನಾವಣೆ ಆಗ್ಲಿ ಅಥವಾ ಎಲ್ಲೇ ಯಾವುದೇ ಸಾರ್ವಜನಿಕವಾಗಿ ಸೇರುವಂತ ಪ್ರದೇಶಗಳಾಗ್ಲಿ, ಈಗ ರೂಲ್ಸೇ ಇದೆ, ಗೌರ್ಮೆಂಟ್ ರೂಲ್ಸು, ಮಾಸ್ಕ್ ಅನ್ನ ಧರಿಸಿರ್ಲೇಬೇಕು ಅನ್ನೋದು. ಆದ್ರೆ ಇವರು ಅದನ್ನೇ ಗಾಳಿಗೆ ತೋರ್ಬಿಟ್ಟಿದ್ದಾರೆ ಆ ನಿಯಮವನ್ನ. ಗ್ರಾಮ ಪಂಚಾಯತಿ ಚುನಾವಣಾ ಸಿಬ್ಬಂದಿ ಆಗಿರುವಂತಹ ಶಿಕ್ಷಕರು ಹುಕ್ಕೇರಿಯ ಎಸ್ ಕೆ ಶಾಲೆ ಮತಗಟ್ಟೆಯಲ್ಲಿ ಬೇಜವಾಬ್ದಾರಿ ತೋರಿಸಿದ್ದಾರೆ. ಮಾಸ್ಕ್ ಹಾಕದೆ ಬೇಜವಾಬ್ದಾರಿಯನ್ನ ತೋರಿಸಿದ್ದಾರೆ ಸಿಬ್ಬಂದಿ.
ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ. ನಾಳೆ ಮೊದಲ ಹಂತದ ಗ್ರಾಮ ಪಂಚಾಯಿತಿ ಚುನಾವಣೆಗೆ ವೋಟಿಂಗ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ರೆಡಿ ಆಗ್ತಾರಲ್ಲ, ಸಿದ್ಧತೆಯನ್ನ ಮಾಡ್ಕೊಳ್ಬೇಕಲ್ಲ. ಈಗ ಆಲ್ರೆಡಿ ಎಲ್ಲಾ ಕಡೆನೂ ಕೂಡ ಹಳ್ಳಿ ಹಳ್ಳಿಗಳಿಗೆ ಆ ಕಳಿಸ್ಕೊಡ್ಲಾಗ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಶಿಕ್ಷಕರು ತುಂಬಾ ಶಿಸ್ತಿನಿಂದ ತೋರಿಸ್ಬೇಕು, ಶಿಸ್ತಿನಿಂದ ನಡ್ಕೊಬೇಕು, ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕು. ಹಾಗೆ ಅಲ್ಲಿ ಬರುವಂತವ್ರಿಗೆ, ವೋಟ್ ಹಾಕ್ಲಿಕ್ಕೆ ಬರುವಂತವ್ರಿಗೆ ಮಾಸ್ಕ್ ಅನ್ನ ಧರಿಸಿ ಧರಿಸ್ಕೊಂಡು ಬಂದು ಓಟನ್ನ ಹಾಕಿ ಅಂತ ಹೇಳುವಂತಹ ಒಂದು ಜವಾಬ್ದಾರಿ ಇರುವಂತ ಶಿಕ್ಷಕರೇ ಅಶಿಸ್ತನ್ನ ತೋರಿಸಿದ್ದಾರೆ, ಬೇಜವಾಬ್ದಾರಿಯನ್ನ ತೋರಿಸಿದ್ದಾರೆ. ಅದನ್ನ ನಿಮ್ಗೆ ತೋರಿಸ್ತಾ ಇದೀವಿ ಯಾವ ರೀತಿಯಾಗಿ ಕೊರೋನಾನೇ ಹೋಗ್ಬಿಟ್ಟಿದೆ, ಇಲ್ಲಿ ಕೊರೋನಾನೇ ಇಲ್ವೇ ಇಲ್ಲ, ನಾವು ಕೊರೋನಾ ಮುಕ್ತರಾಗ್ಬಿಟ್ಟಿದೀವಿ ಅನ್ನುವ ರೀತಿಯಲ್ಲಿ ಮೆಸೇಜ್ ಕೊಡ್ತಿದ್ದಾರೆ ಇವರೆಲ್ಲ.